ರೀತಿ ನೋಡಿದ್ರೆ ರಿಪೇರಿ ಮಾಡಲಿಕ್ಕೆ ಬಹುಶಃ ಇನ್ನೂ ಒಂದು ವರ್ಷ ಬೇಕಾಗ್ಬೋದು. ಈ ತಾಲೂಕಿನ ಆಡಳಿತ ವ್ಯವಸ್ಥೆ ಕುಸ್ತೋಗಿತ್ತು, ಅದನ್ನ ಸರಿದಾರಿಗೆ ತರ್ತಾ ಇದ್ದೀವಿ. ಅಭಿವೃದ್ಧಿ ವಿಚಾರದಲ್ಲಿ ಬಹಳಷ್ಟು ಆಲೋಚನೆಗಳನ್ನ ಮಾಡ್ತಾ ಇದ್ದೀವಿ. ನಾನು ಮುಖ್ಯಮಂತ್ರಿಗಳಿಗೆ ಬಹಳಷ್ಟು ವಿಚಾರಗಳನ್ನ ಮನವಿ ಮಾಡ್ಕೋಬೇಕು ಅಂತ ಇದ್ದೆ, ಆದ್ರೂ ಕೂಡ ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಇರೋದ್ರಿಂದ ಅವರಲ್ಲಿ ಮನವಿ ಮಾಡ್ಕೋತೀನಿ. ಡಿ ಕೆ ಶಿವಕುಮಾರ್ ಅವರ ಈ ತಾಲೂಕು ಹಿಂದೆ ಏನು ಗಂಗರು ಈ ನಾಡನ್ನು ಆಳ್ತಾ ಇದ್ರು, ಸುಮಾರು ಆರ್ನೂರು ಆರ್ನೂರ ಐವತ್ತು ವರ್ಷ ಈ ನಾಡನ್ನು ಆಳ್ತಾರೆ. ನಮ್ಮ ತಾಲೂಕಿನ ಮಂಕುಂದ ಗ್ರಾಮನೂ ಕೂಡ ಒಂದು ರಾಜಧಾನಿ ಆಗಿತ್ತು. ಆ ಗಂಗರ ಕಾಲದಲ್ಲಿ ಆದಂತ ರಾಜಧಾನಿ ಸುಮಾರು ಸಾವಿರ ವರ್ಷಗಳ ಹಿಂದಿನ ಕತೆ, ಬಹಳಷ್ಟು ಇತಿಹಾಸ ಮಣ್ಣಲ್ಲಿ ಮಣ್ಣಾಗಿ ಹೋಗೋಗಿದೆ. ಹಾಗಾಗಿ ನಾನ್ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ, ತಲಕಾಡು ಒಂದು ಅಧ್ಯಯನ ಪೀಠವನ್ನ ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆನಲ್ಲಿ ಪ್ರಾರಂಭ ಮಾಡಬೇಕು. ಅದ್ರ ಮುಖಾಂತರ ನಮ್ಮ ಇತಿಹಾಸವನ್ನ ಬರೆದಿರ್ತಕ್ಕಂಥ ಇಸಿ ಇತಿಹಾಸವನ್ನ ಗಣೀಕೃತ ಮಾಡ್ತಕ್ಕಂಥ, ಅದನ್ನ ದಾಖಲೆ ಮಾಡ್ತಕ್ಕಂಥ ಕೆಲಸ ಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ, ಈಗಾಗಲೇ ಯು ಜಿ ಡಿಗೆ ಚನ್ನಪಟ್ಟಣ ಟೌನ್ ನಲ್ಲಿ ಯು ಜಿ ಡಿ ಮಾಡಬೇಕು. ಸುಮಾರು ನೂರು ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ, ಆದ್ರೆ ಅದರಿಂದ ಯು ಜಿ ಡಿ ಕಂಪ್ಲೀಟ್ ಆಗಲ್ಲ. ಅದಕ್ಕೆ ಸಮರ್ಪಕವಾಗಿ ನಾನೀಗಾಗಲೇ ಅದನ್ನ ಪುನಃ ಪರಿಷ್ಕರಣೆ ಮಾಡ್ತಾ ಇದ್ದೀನಿ, ಅದನ್ನು ಕೂಡ ಅನುಮೋದನೆ ಮಾಡಿಕೊಡ್ಬೇಕು. ಚನ್ನಪಟ್ಟಣಕ್ಕೆ ಕುಡಿಯುವ ನೀರಿಗೆ ಇಲ್ಲಿ ತನಕ ನೀರು ಅಲೋಕೇಶನ್ ಆಗ್ಲಿಲ್ಲ. ಚನ್ನಪಟ್ಟಣ ರಾಮನಗರ ಈಗ ಬೇರೆ ಬೇರೆ ಆಗಿದೆ ಕುಡಿಯುವ ನೀರು ಯೋಜನೆ. ಅದಕ್ಕೆ ಸಂಬಂಧಪಟ್ಟಂತೆ ವಾಟರ್ ಅಲೋಕೇಶನ್, ನೀವೇ ನೀರಾವರಿ ಮಂತ್ರಿ ಇದ್ದೀರಿ, ವಾಟರ್ ಅಲೋಕೇಶನ್ ನಾವು ಒಂದು ಇಪ್ಪತ್ತೆಂಟು ಎಂ ಎಲ್ ಡಿ ನೀರು ಕೇಳಿದ್ದೀವಿ. ಚನ್ನಪಟ್ಟಣಕ್ಕೆ ನೀರು ಕೊಡಬೇಕು, ಮತ್ತೆ ಹೊಸ ಪೈಪ್ ಹಾಕ್ಬೇಕು, ಚನ್ನಪಟ್ಟಣದ ಜನಗೆ ಕುಡಿಯುವ ಶುದ್ಧ ಕುಡಿಯುವ ಕಾವೇರಿ ನೀರು ಕೊಡಬೇಕು, ಆ ನಿಟ್ಟಿನಲ್ಲಿ ಕೆಲಸ ಆಗ್ಬೇಕು. ಇನ್ನೊಂದು ಬಹಳ ವಿಚಾರ ಅಂದ್ರೆ, ಚನ್ನಪಟ್ಟಣದಲ್ಲಿ K S I C mill ಇದೆ. ಕೆ ಎಸ್ ಐ ಸಿ ಬಟ್ಟೆ ಅಂತಂದ್ರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಹೆಣ್ಮಕ್ಳು ಯಾವತ್ತಾರು ಅಂಗಡಿ ಮುಂದೆ ಜಗಳ ಆಡ್ತಾರೆ ಅಂದ್ರೆ ಕೆ ಎಸ್ ಐ ಸಿ ಸೀರೆಗಳಿಗೆ ಜಗಳ ಆಡ್ತಾರೆ. ಯಾವ ಅಂಗಡಿನೂ ಸ್ಟಾಕ್ ಇಲ್ಲ, ಅಷ್ಟು ನಮ್ಮ ಕೆ ಎಸ್ ಐ ಸಿ ಸೀರೆ ನೂರು ವರ್ಷ ಇತಿಹಾಸ ಇರ್ತಕ್ಕಂಥ ಆ ಒಂದು ರೇಷ್ಮೆ ಉದ್ಯಮ. ಅದಕ್ಕೆ ಪುನಶ್ಚೇತನಗೊಳಿಸಕ್ಕೆ ನಮ್ಮಲ್ಲಿ ಭೂಮಿ, ನಮ್ಮಲ್ಲಿ ಜಾಗ ಇದೆ, ಆಲೇ ಘಟಕ ಪ್ರಾರಂಭ ಮಾಡಿದ್ದೀವಿ, ಸಣ್ಣದಾಗಿ ಪ್ರಾರಂಭ ಮಾಡಿದ್ದೀವಿ. ಅದನ್ನ ದೊಡ್ಡದಾಗಿ ಪ್ರಾರಂಭ ಮಾಡಿ ಸುಮಾರು ನೂರಾರು ಜನಗಳ.